ಸಿ ಸಿ ಟಿ ವಿ ಡಿಸ್ಪ್ಲೇ ಹೋಗಿರೋದ್ರ ಬಗ್ಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಕೂಡ ನನಗೆ ಬಂದಿತ್ತು ಎರಡು ನಾನು ಏಳನೇ ತಾರೀಕಿಂತ ಮುಂಚೆ ಅಲ್ಲಿ ಚುನಾವಣೆ ನಡೆಯೋಕ್ಕಿಂತ ಮುಂಚೆ ನನಗೆ ಮಾಹಿತಿ ಬಂದಿತ್ತು ಈ ಸಂದರ್ಭದಲ್ಲಿ ನಮ್ಮ ಯಾರು ಏಜೆಂಟ್ ಇರ್ತಾರೆ ಚುನಾವಣೆ ಏಜೆಂಟ್ ನನಗಿದ್ದರು ಅವ್ರ ಮುಖಾಂತರನೂ ಕೂಡ ಅಲ್ಲಿ ಕೂಡಲೇ ಹೋಗೋದಕ್ಕೆ ಹೇಳಿದೆ ಆವಾಗಲೇ ನನಗೆ ಗೊತ್ತಾಗಿದ್ದು ಹಿಂದಿನ ದಿವಸದಿಂದಲೇ ಸಿ ಸಿ ಟಿ ವಿ ಡಿಸ್ಪ್ಲೇ ಕೆಲಸ ಮಾಡ್ತಾಯಿಲ್ಲ ಅಂತ ಮತ್ತು ಅದಾದಮೇಲೆ ಅವರು ಅಲ್ಲಿನ ಶರಣಕ್ಕೂ ಕೂಡ ಬರೆದು ಬಂದರು ಈ ಥರ ಸಿ ಸಿ ಟಿ ವಿ ಡಿಸ್ಪ್ಲೇ ಇಲ್ಲ ಇದ್ರ ಬಗ್ಗೆ ಮಾಹಿತಿ ಕೊಡಿ ಮತ್ತು ಇದ್ರ ಬಗ್ಗೆ ಏನಿದೆ ಕ್ರಮವಹಿಸಿ ಅಂತ ಬರೆದ್ಬಿಟ್ಟು ಬಂದಿದ್ರು ಅದಾದಮೇಲೆ ನಾನು ಎರಡು ಎರಡು ದಿವಸ ಬಿಟ್ಟು ಅಲ್ಲಿಂದ ಬಂದಮೇಲೆ ಶಿವಮೊಗ್ಗದಿಂದ ಬಂದಮೇಲೆ ನಾನು ಕೂಡ ಹೋಗಿ ಅದನ್ನು ಪರಿಶೀಲನೆ ಮಾಡಿದೆ ಪರಿಶೀಲನೆ ಮಾಡೋಂಥ ಸಂದರ್ಭದಲ್ಲಿ ಕೂಡ ಸಿ ಸಿ ಟಿ ವಿ ವರ್ಕ್ ಮಾಡ್ತಿರ್ಲಿಲ್ಲ ಆಮೇಲೆ ಅಲ್ಲೂ ಕೂಡ ನಾನು ಬರೆದೆ ಇದು ನಮಗೆ ಎರಡು ದಿವಸಗಳ ಕಾಲ ಸಿ ಸಿ ಟಿ ವಿ ಕೆಲಸ ಮಾಡಿಲ್ಲ ಅಂತಂದರೆ ಇದ್ರ ಬಗ್ಗೆ ನಮಗೆ ಕೆಲವು ಅನುಮಾನಗಳು ಕಾಡ್ತಾ ಇದೆ ಇದ್ರ ಬಗ್ಗೆ ಕೂಡಲೇ ನಮಗೆ ಸಿ ಸಿ ಟಿ ವಿ ಫುಟೇಜ್ ಕೊಡಿ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಒದಗಿಸಿ ಅಂತ ಕೇಳ್ತೀವಿ ಆದರೆ ಇದುವರೆಗೂ ನಮಗೆ ಕೊಡುವಂಥ ಕೆಲಸಕ್ಕೆ ಈ ಒಂದು ಚುನಾವಣಾಧಿಕಾರಿಗಳು ಕೊಟ್ಟಿಲ್ಲ ನಾನು ನಮಗೆ ಕೇಳಿದಂಥ ಸಂದರ್ಭದಲ್ಲಿ ಅದರ ನಡುವೆ ನಿನ್ನೆ ದಿನ ಸ್ಟ್ರಾಂಗ್ ರೂಮ್ ಓಪನ್ ಮಾಡೋಂಥ ಸಂದರ್ಭದಲ್ಲಿ ನಮಗೆ ಎಂಟು ಗಂಟೆಗೆ ಓಪನ್ ಮಾಡುವಂಥ ಮಾಹಿತಿಯನ್ನು ಪತ್ರದ ಮುಖ್ಯನ ಕೊಟ್ಟಿದ್ದಾರೆ ಎಂಟು ಗಂಟೆಗೆ ಅಂತ ಹೇಳಿದ್ದಾರೆ ನಾನು ಎಂಟು ಗಂಟೆಗೆ ಅಂತೇಳಿ ಏಳು ಕಾಲು ಗಂಟೆಗೆ ಅಲ್ಲಿಂದ ಪ್ರಾರ ಹೊರಡುವಂಥ ಸಂದರ್ಭದಲ್ಲಿ ಕಾರಿನಲ್ಲಿ ನಮ್ಮ ಇವರಿಗೆ ನಮ್ಮ ಜೊತೆಲಿದ್ದಂಥವ್ರಿಗೆ ನೀವು ಕೂಡಲೇ ಇಲ್ಲಿ ಬನ್ನಿ ನಮ್ಮ ಏಜೆಂಟ್ರಿಗೆ ನೀವು ಅಲ್ಲಿ ಬನ್ನಿ ಬೇಗ ನಾವು ಅಂತೇಳಿ ಅವ್ರು ಫೋನ್ ಮಾಡೋಷ್ಟೊತ್ತಿಗೆ ಇಲ್ಲಿ ಓಪನ್ ಆಗೋಯಿತು ಅಂದರೆ ಸುಮಾರು ಏಳು ಕಾಲು ಗಂಟೆ ಅಷ್ಟೊತ್ತಿಗೆ ಸ್ಟ್ರಾಂಗ್ ರೂಮ್ ಓಪನ್ ಮಾಡಿಬಿಟ್ಟಿದ್ರು ನಮಗೆ ಎಂಟು ಗಂಟೆಗೆ ಏನಂತ ಪತ್ರದ ಮುಖೇನ ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟು ಏಳು ಕಾಲು ಗಂಟೆಗೆ ಸ್ಟ್ರಾಂಗ್ ರೂಮ್ ಓಪನ್ ಮಾಡ್ತಾರೆ ಅಂದರೆ ಅದಕ್ಕೂ ಈ ಸಿ ಸಿ ಟಿ ವಿ ಎರಡು ದಿವಸ ನಿಂತೋಗಿದ್ದಕ್ಕೂ ಇದ್ರ ಬಗ್ಗೆ ನೀವು ಕೂಡ ಇದರಲ್ಲಿ ಮೀಡಿಯಾಗಳಲ್ಲಿ ಕೂಡ ಅದನ್ನು ಪ್ರಚಾರ ಮಾಡಿದಿರಿ ಅದರ ಬಗ್ಗೆ ಬಂದಿದೆ ಮಾಹಿತಿ ಕೂಡ ನೀವು ಮಾಡಿದಿರಿ ಇದರ ನಡುವೆ ಇದನ್ನು ನಿನ್ನೆ ದಿವಸ ಆಗಿರ್ತಕ್ಕಂಥದ್ದು ಕೂಡ ಇವೆಲ್ಲಕ್ಕೂ ಅನೇಕ ಅನುಮಾನಕ್ಕೆ ಎಡೆ ಮಾಡಿದೆ ಇದರ ಬಗ್ಗೆ ನಮ್ಮ ಪಕ್ಷದ ಲೀಗಲ್ ಸೆಲ್ ಹಿರಿಯರ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡಿದಿರಿ ಇದ್ರ ಬಗ್ಗೆ ಕಾನೂನು ರೀತಿಯ ಒಂದು ಹೋರಾಟನೂ ಕೂಡ ಮಾಡೋಣ ಅನ್ನೋಂಥ ಚಿಂತನೆಯೂ ಕೂಡ ಇದೆ ಯಾಕೆಂದರೆ ಇಷ್ಟು ಪ್ರಮಾಣದ ಮತಗಳನ್ನು ಯಾವುದೇ ಕಾರಣಕ್ಕೂ ಗಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಆ ರೀತಿಯಲ್ಲಿ ನಮ್ಮ ಕೆಲಸ ಕಾರ್ಯಕ್ರಮಗಳು ಚೆನ್ನಾಗಿ ನಡೆದಿವೆ ನಮ್ಮ ನಮ್ಮ ಪಕ್ಷದ ಎರಡೂ ಪಕ್ಷದ ನಾಯಕರುಗಳೆಲ್ಲೂ ಕೂಡ ಈ ಒಂದು ಅನುಮಾನ ಕಾಡ್ತಾ ಇದೆ ಆ ಹಿನ್ನೆಲೆಯಲ್ಲಿ ಇದಕ್ಕೆ ನಮ್ಮ ಹೋರಾಟ ಇದ್ದೇ ಇರುತ್ತೆ ಮತ್ತು ನಾವು ಇದ್ರ ಬಗ್ಗೆ ಕೂಡ ಈಗ ಏನೇ ಮಾಡೋಕ್ಕಾದ್ರೂ ಒಂದು ಅನುಮಾನ ಅಂತೂ ಕಾಡ್ತದೆ ಈಗ ನಮಗೆ ನಮ್ಗೆ ಹೇಳಿರೋ ಟೈಮ್ ಹೊರತುಪಡಿಸಿ ನೀವೇ ಮುಂಚೆ ಹೊರಟೋದ್ರೆ ಸ್ಟ್ರಾಂಗ್ ರೂಮ್ ಓಪನ್ ಮಾಡಿಬಿಟ್ರೆ ಅದು ಸೀಲ್ ಆಗಿರೋದ್ರ ಬಗ್ಗೆ ನಾವು ಮಾಹಿತಿಯಲ್ಲಿದೆ ನಮ್ಮ ಕಡೆಯವರು ಇಲ್ಲ ಅವ್ರ ಕಡೆ ಇಲ್ಲ ಯಾರೂ ಇಲ್ಲ ಅಂತಂದರೆ ನೀವೇ ಅಧಿಕಾರಿಗಳು ಮಾಡೋಕ್ಕೆ ಅಂತ ಮಾಡಿದ್ಮೇಲೆ ಅಟ್ಲೀಸ್ಟ್ ನಮಗೆ ಒಂದು ಮಾಹಿತಿ ಬೇಕಲ್ಲ ಅಥವಾ ಅಲ್ಲಿರ್ತಕ್ಕಂಥ ನಮ್ಗೆ ಕೊಟ್ಟಂಥ ಸಮಯದಲ್ಲಿ ಸಮಯಕ್ಕೆ ಪಾಲನೆ ಮಾಡಿದ್ರೆ ನಿಗದಿತ ಸಮಯಕ್ಕೆ ನಾವು ಹೋಗದಿದ್ರೆ ನೀವು ಮಾಡಿಸ್ ಸರಿ ನಾವು ಸಮಯಕ್ಕೆ ಹೋಗೋಕ್ಕೆ ತಯಾರಾಗಿದ್ದು ಸಮಯಕ್ಕೆ ನಾವು ಅಲ್ಲಿ ಇರೋಂಥ ಸನ್ನಿವೇಶ ಒದಗಿದ್ರು ಅದಕ್ಕಿಂತ ಮುಂಚೆ ಮುಕ್ಕಾಲು ಗಂಟೆ ಮುಂಚೆನೇ ನೀವು ಓಪನ್ ಮಾಡಿಬಿಟ್ರೆ ನಾವು ಯಾವ ರೀತಿ ಅದನ್ನು ಅನುಮಾನನ ಇಲ್ಲ ಅಂತ ಹೇಳೋಕ್ಕಾಗುತ್ತೆ ಹದಿನೈದು ಇಪ್ಪತ್ತಿಂದ ಎಲ್ಲ ಜಿಲ್ಲೆಗಳ ಇದು ರೈಸ್ ಆಗ ರೈಸ್ ಆದ್ರೆ ಇದು ಕಾಂಗ್ರೆಸ್ನವರು ಕೊಡಕ್ಕಿಂತ ಮಾಡುವುದು ಕಂಗ್ರಸ್ಥಾನ ಇಲ್ಲಿಂದ